ಸಮಸ್ತ ವೀಕ್ಷಕರಿಗೂ ಶ್ರೀ ಸಾಯಿ ಕೃಷ್ಣ ಚಾನಲ್ ವತಿಯಿಂದ ನವರಾತ್ರಿಯ ಶುಭಾಶಯಗಳನ್ನು ತಿಳಿಸುತ್ತಾ ಅಧ್ಯಾಯ 4 ದೇವಿ ಮಹಾತ್ಮೆಯ ಬಗ್ಗೆ ತಿಳಿಯೋಣ. ಸುರಾಸುರ ಜಗದ್ವಂದೈ ಸರ್ವದಾನವ ಊರ್ದಿನಿ ಸರ್ವದುಃಖ ಹರೇ ದೇವಿ ಮಹಾಲಕ್ಷ್ಮಿ ನಮೋಸ್ತುತೆ. ಶಿವನು ಹೇಳಿದ ದೇವಿ ಮಹಾತ್ಮೆಯನ್ನು ಸೂತ ಮುನಿಗಳು ಋಷಿಗಳಿಗೆ ಹೇಳಲು ಮುಂದುವರಿಸಿದರು. ಮಹಿಷಾಸುರನ ಬಂಟನಾದ ರಸಿಲೋಮ ಹೃದಗ್ರಹರು ಹತರಾಗಿ ಸೈನ್ಯವು ನಾಶವಾದ ಬಳಿಕ ಇನ್ನೊಬ್ಬ ಮಹಾದೈತ್ಯ ಚಕ್ಷಾಸುರನು ಧನುರ್ಬಾಣಧಾರಿಯಾಗಿ ದೇವಿಯ ಮೇಲೆ ದಾಳಿ ಮಾಡಿದನು. ದೇವಿಯು ಆ ದೈತ್ಯನ ಬಾಣಗಳನ್ನು ಲೀಲೆಯಿಂದ ಕತ್ತರಿಸಿ ಹಾಕಿ ಆತನ ರಥ, ವಾಹನ, ಸೇನೆಯನ್ನು ಸಂಹಾರ ಮಾಡಿದಳು. ಚಿಕ್ಷುರನು ಮತ್ತೆ ಬಾಣ ಪ್ರಯೋಗ ಮಾಡಿದನು. ಬೆಟ್ಟಗಳು ಸಾಲು ಸಾಲಾಗಿ ಬಂದು ಬಿದ್ದವು. ದೇವಿಯು ತನ್ನ ವಜ್ರಾಯುಧದಿಂದ ಆ ಪರ್ವತವನ್ನು ಪುಡಿ ಮಾಡಿದಳು. ಚಿಕ್ಷಾಸುರನು ಮತ್ತೆ ಕೋಪದಿಂದ ಸಾಗರಾಸ್ತ್ರವನ್ನು ಪ್ರಯೋಗಿಸಲು ಎಲ್ಲ ಕಡೆ ಜಲಮಯವಾಯಿತು. ದೇವಿಯು ಇದನ್ನು ಆಪೋಷಣದಂತೆ ಕುಡಿದಳು. ಅವನು ಮತ್ತೆ ಪ್ರಯೋಗಿಸಿದ ಬಾಣಗಳನ್ನು ನುಂಗಿದಳು. ಅವನು ಅಗ್ನಿ, ವರುಣ ಅಸ್ತ್ರಗಳನ್ನು ವಿಫಲವಾಗಲು ಮಹಾನಾರಾಯಣಾಸ್ತ್ರವನ್ನು ಪ್ರಯೋಗಿಸಿದನು. ಪ್ರಜ್ವಲಿಸುವ ಆ ದಿವ್ಯಾಸ್ತ್ರಕ್ಕೆ ದೇವತೆಗಳು ಕೈಮುಗಿದರು ಹಾಗೂ ದೇವಿಯು ಅದನ್ನು ಸ್ವೀಕರಿಸಿದಳು. ದೇವತೆಗಳಿಗೆ ಸಂತೋಷ, ರಾಕ್ಷಸರಿಗೆ ಭಯವಾಯಿತು. ಚಿಕ್ಷಾಸುರನು ಆ ಆಶ್ಚರ್ಯಕರ ಘಟನೆ ನೋಡಿ, ದೇವಿ, ನೀನು ಯಾರು? ನೀನು ಹೆಣ್ಣು, ನಿನ್ನನ್ನು ಕೊಲ್ಲ ಬಯಸದೆ ಜೀವಭಿಕ್ಷೆ ನೀಡುತ್ತಿರುವೆ ಎಂದು ದರ್ಪದಿಂದ ನುಡಿದನು. ದೇವಿಯು, ಮೂರ್ಖನೇ, ನಾನು ಅವತರಿಸಿರುವುದೇ ನಿಮ್ಮ ಕುಲದ ನಾಶಕ್ಕಾಗಿ ಎನ್ನುತ್ತಾ ಅವನ ಮೇಲೆ ಬಾಣಗಳನ್ನು ಮಳೆಗರೆದಳು. ದೇವಿಯು ಅವನ ಬಾಣ, ರಥ, ಸಾರಥಿಗಳನ್ನು, ಕವಚವನ್ನು ಧ್ವಂಸ ಮಾಡಿದಳು. ಇದರಿಂದ ಸಿಟ್ಟಿಗೆದ್ದ ಅಸುರನು ಅಂಧಕಾಸ್ತ್ರ ಪ್ರಯೋಗಿಸಿ ಕತ್ತಲೆಯ ಮಳೆಗರೆದನು. ಬಿರುಗಾಳಿಯ ಮಳೆಯ ಹೊಡೆತಕ್ಕೆ ಸಿಲುಕಿ ಸರ್ವ ಜೀವಿಗಳು ದೇವಿಯ ಮೊರೆ ಹೊಕ್ಕರು. ಮಹಾದೇವಿಯ ಶೌರ್ಯದ ಮುಂದೆ ಚಿಕ್ಷಾಸುರನ ಮಾಯಾಯುದ್ಧ ಸಾಗಲಿಲ್ಲ. ಆಕೆ ತ್ರಿಶೂಲದಿಂದ ಅವನನ್ನು ಚುಚ್ಚಲು ಅಸುರನು ಘೋರ ಶಬ್ದ ಮಾಡುತ್ತಾ ಸತ್ತು ಹೋದನು. ಇಂದ್ರಾದಿ ದೇವತೆಗಳು, ಹೇ ಮಹಾಮಾಯೆ, ಮಹಾಗೌರಿ, ನಾರಾಯಣಿ, ದುರ್ಗೆ, ಪರಾತ್ಪರೆ, ಜಗನ್ಮಾತೆ, ನಿನಗೆ ಜಯವಾಗಲಿ. ನಮ್ಮ ಶತ್ರುಗಳು ಹತರಾದರು, ನಿನ್ನ ಅನುಗ್ರಹ ಸದಾ ನಮ್ಮ ಮೇಲಿರಲಿ ಎಂದು ಪ್ರಾರ್ಥಿಸಿದರು. ಎಂಬಲ್ಲಿಗೆ ದೇವಿ ಮಹಾತ್ಮೆಯ 4ನೇ ಅಧ್ಯಾಯ ಸಂಪೂರ್ಣವಾಯಿತು. ಎಲ್ಲರಿಗೂ ಧನ್ಯೋಸ್ಮಿ. ಎಲ್ಲ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ. ಎಲ್ಲರೂ ದೇವಿ ಕೃಪೆಗೆ ಪಾತ್ರರಾಗಿ ತಾಯಿ ಕಾತ್ಯಾಯಿನಿ ನಮೋ ನಮಃ ಎಂದು ಕಮೆಂಟ್ ಮಾಡಿ. ಎಲ್ಲರಿಗೂ ಶುಭವಾಗಲಿ. ಸರ್ವೋ ಜನ ಸುಖಿನೋ ಭವಂತು. ಧನ್ಯೋಸ್ಮಿ.